ನಾವು ಅಚಾನಕ್ಕಾಗಿ ಮುಧೋಳಕ್ಕೆ ಹೋಗಿದ್ವಿ. ಅಲ್ಲೊಂದು ರಸ್ತೆ ಪಕ್ಕ ಇಡ್ಲಿ, ವಡಾ, ದೋಸೆ, ಪಲಾವ, ಆಮೇಲೆ ಬಜ್ಜಿ ಸಿಗ್ತಾಯಿತ್ತು ಬೆಳಗ್ಗೆನೆ. ನಾವು ಮೊದಲಿಗೆ ಟೇಸ್ಟ್ ಮಾಡ್ಬೇಕಂದಾಗ ಇಡ್ಲಿ ಮತ್ತು ವಡಾ ತೊಗೊಂಡಿದ್ವಿ. ಭಾಳ ಒಳ್ಳೆಯ ರೀತಿಯ ಟೇಸ್ಟನ್ನು ಕೊಟ್ಟಿದ್ದರು. ಶ್ರೀ ಸಂಗಮೇಶ್ವರ ದೋಸಾ ಇಡ್ಲಿ ಕಾರ್ನರ್ ಇದು. ಅದಾದಮೇಲೆ ಹಾಫ್ ಪಲಾವ್ ಕೂಡ ತೊಗೊಂಡ್ವಿ. ಇಲ್ಲಿ ಈ ಪಲಾವು ಮತ್ತು ಇಡ್ಲಿ, ದೋಸೆ ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾಯಿದ್ದಾರೆ ಹೋಟೆಲಲ್ಲಿ. ಭಾಳ ಅದ್ಭುತವಾದಂಥ ರುಚಿ ಪ್ಲಸ್ಸು ಹೋಟೆಲ್ ರಸ್ತೆ ಬದಿಯಲ್ಲಿ ಐತಿ, ಬಟ್ ಭಾಳ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಭಾಳ ಖುಷಿ ಆಯ್ತು ನನಗೆ, ಅದಕ್ಕೆ ವಿಡಿಯೋವನ್ನು ಹಾಕಿದೆ. ತಾವು ಕೂಡ ಮುಧೋಳ ನಗರಕ್ಕೆ ಹೋದಾಗ ಈ ಒಂದು ಶ್ರೀ ಸಂಗಮೇಶ್ವರ ಇಡ್ಲಿ ದೋಸೆ ಕಾರ್ನರ್ಗೆ ಒಮ್ಮೆ ಭೇಟಿ ನೀಡಿರಿ. ಹಾಗೆ ಇಲ್ಲಿ ಎಲ್ಲ ತಿಂಡಿ ತಿನಿಸುಗಳನ್ನ ನೀವು ಟೇಸ್ಟ್ ಮಾಡಿರಿ. ಇಲ್ಲಿ ನೋಡಿರಿ ಎಲ್ಲಿ ಬರತೈತಿ, ಮುಧೋಳ ನಗರದೊಳಗೆ ಟ್ರೆಂಡ್ಸ್ ಐತಿ. ಆ ಟ್ರೆಂಡ್ಸ್ ಹೋಗುವಾಗನ ಒಂದು ಸರ್ಕಲ್ ಥರ ಐತಿ, ಅಲ್ಲಿ ಸಂಗಮೇಶ್ವರ ಹೋಟೆಲ್ ಇಲ್ಲಿದೆ. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.